ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದರೆ ಟಿ ಟ್ವೆಂಟಿ ಆಗಿ ಅಂದರೆ ಜಿಂಬಾಬ್ವೆ ವಿರುದ್ಧ ನಾವು ನಮ್ಮ ಭಾರತ ತಂಡದವರು ಐದು ಟಿ ಟ್ವೆಂಟಿ ಪಂದ್ಯ ಆಡ್ತಾ ಇದ್ದಾರೆ. ಈ ಐದು ಟಿ ಟ್ವೆಂಟಿ ಬಗ್ಗೆ ಒಂದು ನ್ಯೂಸ್ ಕೂಡ ಐದು ಅಪ್ಡೇಟ್ ಇದ್ದಾವೆ, ಏನಂತ ಈ ಚರ್ಚೆ ಮಾಡ್ತೀವಿ. ಹಾಗೆಯೇ ಈ ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಲೈವ್ ಆಗಿ ಅಪ್ಡೇಟ್ ತರಕ್ಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅಂತೂ ನಮಗೆ ಭಾರತ ಒಂದು ಅದ್ಭುತವಾದಂಥ ಪ್ರದರ್ಶನದಿಂದ ಗೆದ್ದೀವಿ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ರವೀಂದ್ರ ಜಡೇಜಾ ಅವರು ಒಂದು ವಿದಾಯ ಹೇಳಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ನೀವೇನಂತೀರ ನಮ್ಮ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ರವೀಂದ್ರ ಜಡೇಜಾ ಬಗ್ಗೆ ಕಮ್ ಕಮೆಂಟ್ ಮಾಡಿರಿ. ಈಗಾಗಲೇ ಹೊಸ ತಂಡ ಪ್ರಕಟವಾಗಿದೆ, ಅದ್ಭುತವಾದಂಥ ಪ್ರಕಟವಾಗಿದೆ. ಮೊದಲನೇ ಒಂದು ಟಿ ಟ್ವೆಂಟಿ, ಮೊದಲನೇ ನ್ಯೂಸ್ ಪ್ರಕಾರ ಮೊದಲನೇ ಟಿ ಟ್ವೆಂಟಿ ಪಂದ್ಯ ಹಿಂದೆ ಪ್ರಾರಂಭವಾಗ್ತಾ ಇದೆ. ಹಾಗಾಗಿ ಇವತ್ತು ಆರನೇ ತಾರೀಕು ಇವತ್ತು ಮೊದಲ ಪಂದ್ಯ, ಏಳನೇ ತಾರೀಕು ಎರಡು ಪಂದ್ಯ ಬ್ಯಾಕ್ ಟು ಬ್ಯಾಕು, ಹತ್ತನೇ ತಾರೀಕು ಮೂರನೇ ಪಂದ್ಯ ಆಡ್ತಾರೆ ಜುಲೈ ಹತ್ತನೇ ತಾರೀಕು. ಹಾಗೆಯೇ ಹದಿಮೂರನೇ ತಾರೀಕು ನಾಲ್ಕನೇ ಪಂದ್ಯ ಆಡ್ತಾರೆ. ಕೊನೆಯಲ್ಲಿ ಹದಿನಾಲ್ಕನೇ ಬ್ಯಾಕ್ ಟು ಬ್ಯಾಕ್, ಅಲ್ಲೂ ಕೂಡ ಬ್ಯಾಕ್ ಟು ಬ್ಯಾಕು ಹದಿನಾಲ್ಕನೇ ತಾರೀಕು ನಾ ಐದನೇ ಪಂದ್ಯ ಟಿ ಟ್ವೆಂಟಿ ಪಂದ್ಯ ಆಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇದು ಎಲ್ಲಿ ನಡೀತಾ ಇದೆ ಅಂದರೆ ಜುಂಬಾಬೈ ಅಂದ್ರೆ ಜುಂಬಾಬೈನಲ್ಲಿ ನಡೀತಾ ಇದೆ. ನೋಡ್ಬೋದು, ಹರಾರೆ ಕ್ಲಬ್ ಸ್ಟೇಡಿಯಂನಲ್ಲಿ ನಡೀತಾ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಒಂದು ಎರಡನೇ ನ್ಯೂಸು. ಮೂರನೇ ನ್ಯೂಸು, ನಾವು ಯಾವ ಚಾನೆಲ್ನಲ್ಲಿ ಈ ಈ ಪಂದ್ಯ ವೀಕ್ಷಿಸಬಹುದಪ್ಪ ಅಂದರೆ ಸೊ ಸೋನಿ ಸ್ಪೋರ್ಟ್ಸ್ ನೆಟ್ವರ್ಕ್ ಇದೆ, ಅದು ಆ ಚಾನೆಲ್ ಕೂಡ ಒಂದು ನಾವು ವೀಕ್ಷಿಸ್ಬೋದು. ಹಾಗೆಯೇ ನಾವು ಮೊಬೈಲ್ನಲ್ಲಿ ಫ್ರೀಯಾಗಿ ನೋಡ್ತೀವಿ. ಜಿಯೋ ಆ್ಯಪ್ನಲ್ಲಿ I P L ನೋಡಿದ್ವಿ, ಹಾಟ್ಸ್ಟಾರ್ ಮತ್ತು ಟಿ ಟ್ವೆಂಟಿ ವರ್ಲ್ಡ್ ಕಪ್ ನೋಡಿದ್ವಿ. ಇವಾಗ ಸೋನಿ ನೆಟ್ವರ್ಕ್ನಲ್ಲಿಯೂ ಕೂಡ ಒಂದು ಅಪ್ಲಿಕೇಶನ್ ಇದೆ. ಈ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಫ್ರೀಯಾಗಿ ನೋಡ್ಬೋದು ಮೊಬೈಲ್ ಅಂತ ಕೂಡ ಹೇಳ್ಬೋದಾಗಿದೆ. ಇದು ಮೂರನೇ ನ್ಯೂಸು. ನಾಲ್ಕನೇ ನ್ಯೂಸ್ ಅಂದರೆ ನೋಡ್ಬೋದು ನಾವು ಯಾವಾಗ ಪಂದ್ಯ ಪ್ರಾರಂಭವಾಗುತ್ತೆ ಅಂತ ಅಂದರೆ ಸಾಯಂಕಾಲ ನಾಲ್ಕೂವರೆ ಗಂಟೆಗೆ ಪಂದ್ಯ ಪ್ರಾರಂಭ ಆಗುತ್ತೆ, ಎಂಟು ಗಂಟೆವರೆಗೆ ಪಂದ್ಯ ನಡೀತೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ನಮ್ಮ ಭಾರತ ತಂಡ ಒಂದು ರೆಡಿ ಆಗ್ತಾ ಇದ್ದಾರೆ. ಹಾಗೆಯೇ ಒಟ್ಟಾರೆಯಾಗಿ ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಎಲೆವನ್ನು ಇವಾಗ ನೋಡ್ಬೋದು. ಹೊಸ ಹೊಸ ಆಟಗಾರ ಶುಭ್ಮನ್ ಗಿಲ್ ಕ್ಯಾಪ್ಟನ್ ಆಗಿರ್ತಾರೆ. ಹಾಗಾಗಿ ಇವರು ಓಪನಿಂಗ್ ಮಾಡ್ತಾರೆ. ಇವ್ರ ಜೊತೆಗೆ ಮತ್ತೆ ಅಭಿಷೇಕ್ ಶರ್ಮಾ ಇದ್ದಾರೆ, ಡೇಂಜರ್ ಆದಂಥ ಆಟಗಾರ ಅಭಿಷೇಕ್ ಶರ್ಮಾ. ಮೂರನೇ ಸ್ಥಾನಕ್ಕೆ ಋತುರಾಜ್ ಗಾಯಕ್ವಾಡ್ ಅವರು ಇದ್ದಾರೆ, ಅದ್ಭುತವಾದಂಥ ಒಂದು ಬ್ಯಾಟಿಂಗ್ ಮಾಡ್ತಾರೆ ಗಾಯಕ್ವಾಡ್ ಅವರು, ಮೂರನೇ ಸ್ಥಾನಕ್ಕೆ ಆಡ್ತಾರೆ. ನಾಲ್ಕನೇ ಸ್ಥಾನಕ್ಕೆ ರಿ ರಿಯಾನ್ ಪರಾಗ್ ಇದ್ದಾರೆ. ಐದನೇ ಸ್ಥಾನಕ್ಕೆ ಧ್ರುವ ಜುರೇಲ್ ಇದ್ದಾರೆ. ಆರನೇ ಸ್ಥಾನಕ್ಕೆ ಫಿನಿಷರ್ ರೋಲ್ ನಿಭಾಯಿಸ್ತಾ ಇದ್ದಾರೆ ಯಾರಪ್ಪ ಅಂದರೆ ರಿಂಕು ಸಿಂಗ್ ಅವರು. ಟಿ ಟ್ವೆಂಟಿ ರಿಸರ್ವ್ನಲ್ಲಿ ಇದ್ದರು, ಇವರು ಕೂಡ ಒಂದು ಸೆಲೆಕ್ಟ್ ಆಗಿದ್ದಾರೆ ಪ್ಲೇಯಿಂಗ್ ಎಲೆವನ್ ಕೂಡ ಆರನೇ ಸ್ಥಾನಕ್ಕೆ ಫಿನಿಷರ್ ರೋಲು. ಹಾಗೆಯೇ ಏಳನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂದರೆ ವಾಷಿಂಗ್ಟನ್ ಸುಂದರ್ ಇದ್ದಾರೆ, ಸ್ಪಿನ್ ಡಿಪಾರ್ಟ್ಮೆಂಟ್ನಲ್ಲಿ ಭಾಗವಹಿಸ್ತಾರೆ. ಇವರು ಕೂಡ ಆಲ್ರೌಂಡರು, ಒಳ್ಳೆ ಆಲ್ರೌಂಡರು. ಹಾಗೆ ಇವ್ರ ಜೊತೆಗೆ ರವಿ ಬಿಷ್ಣೋಯ್ ಇದ್ದಾರೆ, ಅದ್ಭುತವಾದಂಥ. ಇವಾಗ ಸ್ಪೀಡ್ ಡಿಪಾರ್ಟ್ಮೆಂಟ್ನಲ್ಲಿ ನಾವು ನೋಡಬೇಕಾದ್ರೆ ಯಾರ್ಯಾರಿದ್ದಾರೆ, ಅವೇಶ್ ಖಾನ್ ಇದ್ದಾರೆ, ಮುಖೇಶ್ ಕುಮಾರ್ ಇದ್ದಾರೆ, ಅದ್ಭುತವಾದಂಥ ಆಟಗಾರ. ಇವರಂತೂ ನಮಗೆ ಭಾರತ ತಂಡಕ್ಕೆ ಹೇಳಿ ಮಾಡಿಸಿದಂಥ ಆಟಗಾರ ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಕೊನೆಯಲ್ಲಿ ಖಲೀಲ್ ಅಹಮದ್ ಕೂಡ ಇದ್ದಾರೆ. ಈ ರೀತಿಯಾಗಿ ಭಾರತ ಒಂದು ಪ್ಲೇಯಿಂಗ್ ಎಲೆವನ್ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡದಲ್ಲಿ ಪ್ಲೇಯಿಂಗ್ ಎಲೆವನಲ್ಲಿ ಯಾರ್ಯಾರು ಇರಬೇಕಾಗಿತ್ತು ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. ಬಾಯ್ ಬಾಯ್, ಟೇಕ್ ಕೇರ್.